ಕಾಮಗಾರಿ ಮಾಡಿದ ಸ್ಥಳ ಒಂದು, ವೀಕ್ಷಣೆ ಸ್ಥಳ ಮತ್ತೊಂದು. ಇವರೆಂತಹ ಅಧಿಕಾರಿಗಳು!
ಇಲ್ಲ, ನಿಮ್ದು ಯಾವ ಊರ, ಏನು ವರ್ಕ್ ಆಗ್ಯದ ನೋಡ್ರಿ. ಹಾಂ, ಮತ್ತು ಅವ್ರು ಏನೋ ಹೇಳ್ತಾರ ವರ್ಕ್ ಆಗ್ಯದ ಸರ್, ಬೇರೆ ಕಡೆ ಅಂತ ಕತೆ ಹೇಳ್ತಾರಲ್ಲ, ಅದೇ ಕೇಳ್ತಾರ ನಾನು. ಹಾಂ, ಅದೇ ವರ್ಕ್ ಆಗ್ಯದ ನೋಡ್ರಿ ಅಂತ ಹೇಳ್ತಾರ, ಅದೇ ನಾನು ನಿಮಗೆ ಕೇಳ್ತಾರ. ನೀವೇನು ವರ್ಕ್ ನೋಡ್ರಿ ಅಲ್ರಿ sir. Taluk panchayat E O sir ಮೊದಲು ಜಡ್ ಪಿ ಎ ಡಬ್ಲ್ಯೂ ಇದ್ರು ಅವರು. ಅವ್ರು ಎರಡು ಸರ್ತಿ ಸ್ಪಾಟಿಗೆ ಬಂದು ವಿಸಿಟ್ ಮಾಡಿ ಬೋಗಸ್ ಆಗ್ಯದ ಕಾಮಗಾರಿ ಕೆಲಸ ಮಾಡಿದ್ರೆ ಎರಡು ತರ್ಸಿ ನೋಟಿಸ್ ಕೊಟ್ರು. ನಮ್ಮಲ್ಲಿ ನೋಟಿಸ್ನು ಅವ.
ಕುರಿದೊಡ್ಡಿ ಕಾಮಗಾರಿ ಮಾಡದೆ ಬೋಗಸ್ ಬಿಲ್ ಮಾಡಿದ ಆರ್ಸಿಎಂ ಜೆಇ ಅಮಾನತಿಗೆ ಆಗ್ರಹ.
ಅವ್ರು ಬರಲ್ಲ ಸರ್ ಅವರು. ಸರ್, ಒಂದು ಮಾತು ಹೇಳ್ತೀನಿ ಕೇಳ್ರಿ. ಫಸ್ಟ್ ಜಿ ಪಿ ಎಸ್ ಮಾಡಾವತ್ತಿ ಸೈಕಲ್ ಮೋಟ್ರ್ ತೊಗೊಂಡ್ ಬರ್ತಿದ್ದಾವ ಜಿ ಪಿ ಎಸ್ ಮಾಡಕ್ಕೆ. ಈಗ ಒಂದು ದೊಡ್ಡದು ಕ್ರೀಟಾ ಕಾರ್ ತೊಗೊಂಡಾನ, ಕೋಟಿಗಟ್ಟಲೆ ಲೂಟಿ ಮಾಡ್ಯಾನ ಹಿಂಗೆ ಸರ್ಕಾರದ್ದು. ಅವ ಬರಲ್ಲ, ಅವ ಯಾಕೆ ಬರ್ತಾನ್ರಿ? ಎರಡು ಸಲ್ತಿ ಇ ಒ ಸರ್ ಇನ್ಸ್ಪೆಕ್ಷನ್ ಬಂದಾಗ ಸ್ಪಾಟಿಗೆ ಬಂದ್ರೆ ಬಂದಿಲ್ಲ ಅವ, ಬರೋದಿಲ್ಲ ಅವ. ಸರ್ಕಾರ ಹಿಂಗೆ ಮಾಡ್ಯ ಕೋಟಿಗಟ್ಟಲೆ ಲೂಟಿ ಮಾಡ್ಯಾನ ಅಂಥವ್ ಜೈ ಯಾಕೆ ಬರ್ತಾನ್ರಿ? ಈ ಆಸಿಮ ಬರಲ್ಲ ಅವ.
ಯಡ್ರಾಮಿ ತಾಲೂಕಿನ ಹಂಗರ್ಗಾ ಬಿ ಗ್ರಾಮದ ಸರ್ವೆ ನಂಬರ್ ಎಂಬತ್ತೊಂದು ಬಾರ್ ಐದರಲ್ಲಿ ಕುರಿದೊಡ್ಡಿ ಕಾಮಗಾರಿಯೂ ಮಾಡದೆ ಬೋಗಸ್ ಬಿಲ್ ಎತ್ತಿದವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಈ ಹಿಂದೆ ಸುಮಾರು ಸಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದಾಗ ತಾಲೂಕ್ ಪಂಚಾಯತ್ ಯಡ್ರಾಮಿ ಅಧಿಕಾರಿಗಳು ವೀಕ್ಷಣೆ ಮಾಡಿ ಕಾಮಗಾರಿ ಮಾಡಿರೋದಿಲ್ಲ, ಬೋಗಸ್ ಆಗಿದ್ದು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ವರದಿ ಸಲ್ಲಿಸಿದ್ರು ಸಹ ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಳ್ಳದೆ ಅಧಿಕಾರಿಗಳ ವರದಿಗೆ ಬಿಡಿಗಾಸು ಬೆಲೆ ಇಲ್ಲದಂತೆ ಕುರುಡುತನ ವಹಿಸಿರ್ತಾರೆ ಎಂದು ಆಗ್ರಹಿಸಿದ್ರು.
ಇದು ಜಿ ಪಿ ಎಸ್ ಕಂಪ್ಯೂಟರ್ದವ್ರು ನಾನೇನು ಸರ್,
ಮತ್ತೆ ಇವರು ಹೊಲ್ದವ್ರು.
ಹೊಲ್ದವ್ರಂತೂ ಗುಲ್ಬರ್ಗ ಇರ್ತಾರೆ ಸರ್.
ಮತ್ತೆ ಅವ್ರಿಗೆ
ಮತ್ತೆ ಫೋರ್ಸರ್ ಬೇಕು ನಮ್ಗೆ ಯಾರು?
ಈ ಇದೇ ಇದು ಜಿ ಪಿ ಎಸ್ ಓಪನ್ ಮಾಡ್ರೆ ಗೊತ್ತಾಗ್ತಲ್ಲ ಸರ್, ಓಪನ್ ಮಾಡ್ರಲ್ಲ G P S
P D ಯಾರು?
G P S
ಇಲ್ಲ, ಯಾರೇ ಇದ್ದಾರೆ ಅಲ್ಲಿ.
G P S open ಮಾಡ್ರಲ್ರಿ, open ಆಗ್ತದಲ್ರಿ survey number. ಅದೇ ವರ್ಕ್ ಆಗ್ಯದ ನೋಡ್ರಿ ಅಂತ ಹೇಳ್ತಾರ, ಅದೇ ನಾನು ನಿಮಗೆ ಕೇಳ್ತಾರ್ರಿ. ನೀವೇನು ವರ್ಕ್ ನೋಡ್ರಿ ಅಲ್ರಿ sir. Taluk panchayat E O sir ಮೊದಲು ಜಡ್ ಪಿ ಎ ಡಬ್ಲ್ಯೂ ಇದ್ರು ಅವರು. ಅವ್ರು ಎರಡು ಸರ್ತಿ ಸ್ಪಾಟಿಗೆ ಬಂದು ವಿಸಿಟ್ ಮಾಡಿ ಬೋಗಸ್ ಆಗ್ಯದ ಕಾಮಗಾರಿ ಕೆಲಸ ಮಾಡಿದ್ರೆ ಎರಡು ತರ್ಸಿ ನೋಟಿಸ್ ಕೊಟ್ರು. ನಮ್ಮಲ್ಲಿ ನೋಟಿಸ್ನು ಅವ. ಅವು ನೋಟಿಸ್ ಹಚ್ಚ ಪಂಚಾಯತ್ ರಾಜ್ ಇಲಾಖೆ ಬೆಂಗಳೂರಿನ ಲೆಟರ್ ಕೊಟ್ಟಿದ್ದು. ಅಲ್ಲಿ ನಾನು ಬೆಂಗಳೂರು ಲೆಟರ್ ಕಳ್ಸಿದ ಮೇಲೆ ಈಗ ಬಂದಿದ್ದು. ಅವ್ರು ಒಂದು ಸರ್ತಿ ಸಿ ಎಸ್ ಸರ್ ಕೊಟ್ಟರಿ, A W sir E O incharge ಇದ್ರು ಯಡ್ರಾಮಿಗೆ, ಅವರು ಇನ್ಸ್ಪೆಕ್ಷನ್ ಮಾಡಿ ನೋಡಿದ್ರು. ಅದಾದ್ಮೇಲೆ ಸಿ ಎಸ್ ಅವ್ರು ಆ್ಯಕ್ಷನ್ ತೋಲಿಲ್ಲ. ತೋಲೋರ್ ಬಟ್ಟಿಗೆ ನಾನು ಏನು ಮಾಡಿದೆ ಅಂದರೆ ಮತ್ತೆ ಪಂಚಾಯತ್ ರಾಜ್ ಇಲಾಖೆ ಕಂಪ್ಲೇಂಟ್ ಮಾಡಿದೆ ರೀ. ಕಂಪ್ಲೇಂಟ್ ಮಾಡಿದ್ಮೇಲೆ ಅಲ್ಲಿಂದ ಮತ್ತೆ ಬೆಂಗಳೂರಿನ ಲೆಟ್ರ್ ಬಂತು, ನನಗೂ ಬಂತು, ಅವ್ರಿಗೆ ಬಂತು. ಅವ್ರಿಗೆ ಬಂದ್ಮೇಲೆ ಮತ್ತೆ ಸ್ಪಾಟ್ ಈ ಜಿ ಪಿ ಎಸ್ ಓಪನ್ ಮಾಡ್ರೆ ಓಪನ್ ಆಗ್ತಲ್ಲ ಸರ್.
ನಂತರ ಮತ್ತೆ ಪಂಚಾಯತ್ ರಾಜ್ ಇಲಾಖೆ ಬೆಂಗಳೂರು ಇವರಿಗೆ ಮನವಿ ಪತ್ರ ಸಲ್ಲಿಸಿದಾಗ ಸದರಿ ಅಧಿಕಾರಿಗಳ ವರದಿಗೆ D S N one A D, C O, P D O ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಕೂಡ ಕಾಮಗಾರಿ ನಡೆದ ಸ್ಥಳ ವೀಕ್ಷಣೆ ಮಾಡದೆ ಬೇರೊಂದು ಸರ್ವೆ ನಂಬರ್ನ ಕಾಮಗಾರಿ ವೀಕ್ಷಣೆ ಮಾಡಿ ಹೋಗಿರ್ತಾರೆ. ಈಗಾಗಲೇ ತಾಲೂಕ್ ಪಂಚಾಯತ್ ಯಡ್ರಾಮಿ ಅಧಿಕಾರಿಯವರು ಬೋಗಸ್ ಎಂದು ವರದಿ ಸಲ್ಲಿಸಿದ್ರು ಸಹ ಈ ಅಧಿಕಾರಿಗಳು ಬೇರೆ ಕಾಮಗಾರಿ ವೀಕ್ಷಣೆ ಮಾಡಿ ಬೋಗಸ್ ಆಗಿರುವುದಿಲ್ಲ ಎಂದು ಹೇಳುತ್ತಿರುವುದು ನೋಡಿದ್ರೆ ಈ ಒಂದು ಬೋಗಸ್ ಕಾಮಗಾರಿಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಶಾಮೀಲಾಗಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದ್ದರಿಂದ ಕೂಡಲೇ ಆಸೆಂ ಜೆಇ ಇವರನ್ನ ಅಮಾನತುಗೊಳಿಸಬೇಕು ಎಂದು ಮತ್ತು ಸೂಕ್ತ ತನಿಖೆಯ ವರದಿಯನ್ನ ಸಂಬಂಧಪಟ್ಟ ದೂರುದಾರರಿಗೆ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಕಲಬುರಗಿ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಸಂತೋಷ್ ಗೌಡ ಜಿ ಮಾಲಿ ಪಾಟೀಲರವರು ಪತ್ರಿಕಾ ಪ್ರಕಟಣೆ ಮೂಲಕ ಒತ್ತಾಯಿಸಿದ್ದಾರೆ.
ಸರ್, ನಾ ಇನ್ನಾಗ ಅಲ್ಲೇನು ಸ್ಪಾಟಿಗೆ ಇನ್ನಾಗ ನಾನು ನಿಂತಿದ್ನಲ್ರಿ, ಅಲ್ಲಿ ಅಂಗಡಿ ಇತ್ತಲ್ರಿ, ಅಂಗಡಿ ಇರೋದೇ ಹೊಲನೇ ಅವ್ರದ್ದು ಬಾಜು ಮ್ಯಾಲೆ ಇರೋದು, ಇಚ್ಚಕ್ಕೆ ಬಾಜು ಇರೋದು ಅದು ಹನ್ನೆ ಹನ್ನೆರಡು ಎಕರೆ ಇತ್ತು, ಹನ್ನೆರಡು ಎಕರೆ ಎಂಟು ಎಕರೆ ಮಾರ್ಯಾರ ರೀ ಅವರು. ಅಲ್ಲಿ ಮನೆ ಕಟ್ಸಕತ್ತಾರ ಊರಾಗ ರೀ. ಇಚ್ಚಕ್ಕೆ ಬಾಜು ಇರೋದು ಅವರು ಗುಲ್ಬರ್ಗ ಇರ್ತಾರೆ ರೀ. ಅವರು ಅವರು ಅವಕ್ಕೆ ಓನರ್ ಸರುಬಾಯಿ ಗಂಡ ಸಾಯಿಬೋಡ್ ಹೊಲ ರೀ ಇವರು.
ಇವ್ರ ಹೆಸರೇನು? ಓನರ್ ಹೆಸರು? ಸಾಹೇಬ್ ಗೌಡ.
ಹಾಂ, ಸರುಬಾಯಿ ಗಂಡ ಸಾಯಿಬೋಡ್ರಿ ಅವ್ರ ಹೆಸ್ರಲ್ಲೇ ಐತ್ರಿ ಅದು. ಸ ಅವರು ಸೊಸೆ ಹೆಸ್ರಲ್ಲೇ ಟ್ರಾನ್ಸ್ಫರ್ ಮಾಡ್ಯಾರ ಹೊಲ ಅದು. ಪಾಣಿ ಅವ್ರ ಹೆಸ್ರಲ್ಲೇ ಇದ್ದಾಗೆ ಆಗಿದ್ರಿ ಅದು. ಅವ್ರು ಬರಲ್ಲ ಸರ್ ಅವರು. ಸರ್, ಒಂದು ಮಾತು ಹೇಳ್ತೀನಿ ಕೇಳ್ರಿ. ಫಸ್ಟ್ ಜಿ ಪಿ ಎಸ್ ಮಾಡಾವತ್ತಿ ಸೈಕಲ್ ಮೋಟ್ರ್ ತೊಗೊಂಡು ಬರ್ತಿದ್ದವು ಜಿ ಪಿ ಎಸ್ ಮಾಡಕ್ಕೆ. ಈಗ ಒಂದು ದೊಡ್ಡದು ಕ್ರೀಟಾ ಕಾರ್ ತೊಗೊಂಡಾನ, ಕೋಟಿಗಟ್ಟಲೆ ಲೂಟಿ ಮಾಡ್ಯಾನ ಹಿಂಗೆ ಸರ್ಕಾರದ್ದು. ಅವ ಬರಲಿ, ಅವ ಯಾಕೆ ಬರ್ತಾನೆ ರೀ? ಎರಡು ಸಲ್ತಿ ಇ ಒ ಸರ್ ಇನ್ಸ್ಪೆಕ್ಷನ್ ಬಂದಾಗ ಸ್ಪಾಟಿಗೆ ಬಂದ್ರೆ ಬಂದಿಲ್ಲವ, ಬರೋದು ಇಲ್ಲವ. ಸರ್ಕಾರ ಹಿಂಗೆ ಮಾಡ್ಯ ಕೋಟಿಗಟ್ಟಲೆ ಲೂಟಿ ಮಾಡ್ಯಾನ. ಅಂಥವು ಜೈ ಯಾಕೆ ಬರ್ತಾನೆ ರೀ ಆಸಿಮ? ಬರಲ್ಲವ.